ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾವು ಕರ್ನಾಟಕದ ಬಿಸಿಲಿಗಿಂತ ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ಸಿಂದ ರಕ್ಷಾರಾಮಯ್ಯ, ಬಿಜೆಪಿಯಿಂದ Sudhakar. ನಾವೀಗ ಚಿಕ್ಕಬಳ್ಳಾಪುರದ ಶಾಸಕರಾದ Pradeep Eeshwar ಅವ್ರ ಜೊತೆ ಇದ್ದೀವಿ. ಸರ್, ಹೇಗಿದೆ ಎಲೆಕ್ಷನ್?
ಚೆನ್ನಾಗಿದೆ, ಗೆಲ್ತೀವಿ. 3 ಲಕ್ಷ ಲೀಡಲ್ಲಿ ರಕ್ಷಾರಾಮಯ್ಯ ಗೆಲ್ತಾರೆ. ಆವತ್ತು ನನ್ನ ಎಲೆಕ್ಷನಲ್ಲಿ ಅದೇ ಹೇಳಿದ್ದೆ, ಬೇರೆಯವರು ಹೇಳದೆ ಕೆಲಸ ಮಾಡ್ತಾರಣ್ಣ, ನಮಗೆ ಹೇಳಿ ಪ್ರೂವ್ ಮಾಡ್ಕೊಳ್ಳೋದು ನಮ್ಮ ಕೆಪಾಸಿಟಿ. ಗೆದ್ದಿದ್ದ ದಿನ ಕೌಂಟಿಂಗ್ ಸೆಂಟ್ರ್ ಆಚೆ ಇದೇ ಮೈಕ್ ಮುಂದೆ ಮಾತಾಡ್ತೀನಿ, ನಮ್ಮ ಲೀಡ್ ಏನು ಅಂತ. Thank you.
Okay, ಏನು ಸರ್ ಪರ್ಟಿಕ್ಯುಲರ್ ರೀಸನ್?
ಹಾಂ,
3 ಲಕ್ಷ ಆಗ್ಲಿಕ್ಕೆ ರೀಸನ್ ಏನು?
ಇದು ಕಾಂಗ್ರೆಸ್ ಭದ್ರಕೋಟೆ ಸರ್, ಸಿನ್ಸ್ ಇಂಡಿಪೆಂಡೆನ್ಸ್.
ಓಕೆ,
ನಾನು ಪರೀಕ್ಷೆ ಪ್ರಿಪೇರ್ ಆಗಿದ್ದೀನಿ, ನಾನು ಹೇಳೋದು, ನಾನು ಪರೀಕ್ಷೆ ಪ್ರಿಪೇರ್ ಆಗಿದ್ದೀನಿ, ಎಕ್ಸಾಮ್ ಒಳಗೆ ಹೋಗ್ತೀನಿ, ರ್ಯಾಂಕ್ ಬರ್ತೀನಿ ಅಂತ ಗ್ಯಾರಂಟಿ ಇದೆ. ರ್ಯಾಂಕೇ ಬರದೇ ಇದ್ರು 98% ಆದರೂ ಬರುತ್ತಲ್ಲ. ಇಲ್ಲಿ ನಾವು ರ್ಯಾಂಕು ಬರ್ತೀವಿ, 3 ಲಕ್ಷ ಮೆಜಾರಿಟಿ ಬಂದೇ ಬರುತ್ತೆ. ನೀವು ಕಾಂಬಿನೇಷನ್ ನೋಡಿ, ಲಾಸ್ಟ್ ಎಲೆಕ್ಷನ್ಸ್ ನೋಡಿ, ಬಿಫೋರ್ ಲಾಸ್ಟ್ ಎಲೆಕ್ಷನ್ಸ್ ನೋಡಿ, ಪರ್ಸೆಂಟೇಜ್ ಆಫ್ ವೋಟಿಂಗ್ ನೋಡಿ, ಅನಾಲಿಸಿಸ್ ನೋಡಿ. ನನ್ನ ಅನಾಲಿಸಿಸ್ದ 3 ಲಕ್ಷ ನಾನು ಗೆಲ್ತೀನಿ ಅಂದರು ನೀವು ನಂಬಿದ್ರ? ನೀವು ನಂಬಲಿಲ್ಲ, ಇವರು ನಂಬಲಿಲ್ಲ, ಅವರು ನಂಬಲಿಲ್ಲ, ಇವರು ನಂಬಲಿಲ್ಲ. ನಂಬಿದ್ದ್ಯಾರು? ಜನ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಯಾರು ಇದನ್ನ ನೋಡಿದ್ರೆ ಕಾಮೆಂಟಲ್ಲಿ ಆಗದೆ ಇವನು ಯಾವನ್ ಗುರು ಅದು ಇದು ನಾಳೆ ಗೆದ್ಮೇಲೆ ಏ ಅಂತಾರೆ. ತಪ್ಪೇನಿದೆ ಸರ್?
ಹಾಂ, ಕರೆಕ್ಟ್. ನಿಮ್ಮ ಕಾನ್ಫಿಡೆನ್ಸು, ನಿಮ್ಮ ಸ್ಟ್ರಾಟಜಿ.
ನಾನು ಹೇಳೋದು 23 ಗೆಲ್ಲುತ್ತೆ ಸರ್, ನೋಡ್ತಾ ಇರಿ.
ಓಕೆ ಓಕೆ ಸರ್,
ಯಾರು ಇದು ಹೇಳಿದ್ರೆ ಈಗ ದೊಡ್ಡ ಟ್ರೆಂಡ್ ಆಗುತ್ತೆ. ಓ 3 ಗೆಲ್ಲಿ, 4 ಗೆಲ್ಲಿ, 5 ಗೆಲ್ಲಿ. ನನ್ನ 3ನೇ ಪ್ಲೇಸ್ಗೆ ಹಾಕಿದ್ರು ಚಿಕ್ಕಬಳ್ಳಾಪುರದಲ್ಲಿ. ಓ ಪ್ರಧಾನಿಗಳು ಬಂದರು ಅವ್ರನ್ನ ಸೋಲ್ಸೋಕ್ಕಾಗಲ್ಲ, ಮುಖ್ಯಮಂತ್ರಿ ಬಂದರು ಸೋಲ್ಸೋಕ್ಕಾಗಲ್ಲ, ಓ ಅದು ಇದು ಅಂತ. ನಾನು ನಮ್ಮ ಮೊನ್ನೆ ನಮ್ಮೂರು ಕಾರ್ಯದಲ್ಲಿ ಹೇಳ್ತಿದ್ದೆ. ನಾನು ಯಾರು ಅಂದರು ಜನರಲ್ ಇರೋರ್ಗು నువ్ವೇನೆ. ನಾನು ಹೇಳಿದೆ, ಪಾಡ್ಸೆ ಅದಂಡ್ರ ವಾಯಿನಿ ಇಟ್ಲೆ ಪಾಡ್ಸೇಸಿಂದ మీరు. ಏನು ಗೊತ್ತಾ ಅಣ್ಣ, ಜನರಲ್ ಇರೋರ್ಗು ನೀನೇ MLA, ನಿನ್ನನ್ನು ಮುಟ್ಟಕ್ಕಾಗಲ್ಲ ಅಂತ ಆತನ ಉಬ್ಸಿದ್ರು. ಆತನೇನು ಅನ್ಕೊಂಡೆ, ಇನ್ನೂ ಒಂದು 20 ವರ್ಷ MLA ಆಗಿರ್ತೀನಿ, ಏನಾದರೂ ಮಾಡೋಣ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ದ, ಸೋಲ್ಸ್ಬಿಟ್ರು. ಈಗ ಅಂತ ಇದಾರಂತೆ ಪಾಪ, ನಾನೇನೋ ಅದು ಮಾಡಬೇಕಾಗಿತ್ತು ಇದು ಮಾಡಬೇಕಾಗಿತ್ತು. ಈಗ ನನ್ನನ್ನು ಉಬ್ಬಿಸ್ತಾರೆ ಕೆಲವರು, ಅಣ್ಣ ಜನರಲ್ ಉಂಡವ್ರಿಗೂ ನೀವೇ నేను ನಮ್ಮೆಲ್ಲೆ. ಅವೆಲ್ಲ ಸುಳ್ಳು. ಡೆಸ್ಟಿನಿ ದೊಡ್ಡದು. 5 ವರ್ಷ ಅವಕಾಶ ಸಿಕ್ಕಿದಾಗ ನೀವೇನು ಮಾಡ್ತೀರಾ ಅಷ್ಟೇ. ನಾನು ಮುಂದೆ ಕಡ್ದು ಕಟ್ಟೆ ಹಾಕ್ತೀನಿ, ನಾಳಿದ್ದು ಕಡ್ದು ಕಟ್ಟೆ ಹಾಕ್ತೀನಿ, ಅವೆಲ್ಲ ಇಲ್ಲ. ನನಗೆ ಯಾರಾದರೂ ಹೇಳಿದ್ರೆ ಇನ್ನು 20 ವರ್ಷ ಜನರಲ್ ಅದು ಇದು ಅಂದರೆ ಡೆಸ್ಟಿನಿ ಅಳುಬು ನಿಂಗೆ ಹಾಳು ಮಾಡಿದ್ದು. ಆತನಿಗೆ ಹೇಳ್ಬೇಕಾಗಿತ್ತು, ಈ 5 ವರ್ಷ ಕರೆಕ್ಟಾಗಿ ಮಾಡಿದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡೋರು. ಉಪ್ಸಿ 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 ಹಾಳಾದರು. ಅದಕ್ಕೆ ನನ್ನ ಯಾರಾದರೂ 20 ವರ್ಷ ನೀನು ಅಂದರೆ ಅದೆಲ್ಲ ಸುಳ್ಳು.
ತಪ್ಪನ್ನು ತಿದ್ಕೊಂಡು ಲೋಕಸಭೆಗೆ ಬರ್ತಾ ಇಲ್ವಾ ಎದುರಾಳಿ?
ಯಾರು? ನಾನು ಅವ್ರ ಬಗ್ಗೆ ಮಾತಾಡಲ್ಲ ನೋಡಿ ಸರ್, ನಾನು ಮಾತಾಡಬಾರ್ದು ಅಂತ ಬಂದಿರ್ತೀನಿ. ನನಗೆ ಈ ದೇವಸ್ಥಾನಕ್ಕೆ ಹೋಗಿರ್ತೀವಿ ನಮ್ಮ ಪಾಡಿಗೆ ನಾವು, ಹಳೆ ಲವರ್ ಕಾಣಿಸ್ತಾಳೆ. ಹಳೆ ಲವರ್ ಕಾಣಿಸಿದ ತಕ್ಷಣ ಎಲ್ಲ ಜ್ಞಾಪಕ ಬರುತ್ತೆ. ಈಗ ನಾನು ಏನೂ ಮಾತಾಡಬಾರ್ದು ಅಂತ ನನ್ನ ಬಾಧೆಯಲ್ಲಿ ನಾನು ಇರ್ತೀನಿ, ನೀವು ಜ್ಞಾಪಕ ಮಾಡ್ತೀರಾ, ನನಗೆಲ್ಲ ರಿವೈಂಡ್ ಆಗುತ್ತೆ. ಏನು ಮಾಡೋದು?
ಓಕೆ,
ನಾನು ಹಳೆ ಲವರ್ನು ಇವ್ರನ್ನು ಇಬ್ಬರನ್ನೂ ಮರಿಬೇಕು ಅಂತಿದ್ದೀನಿ.
ಒಳ್ಳೇದಾಗಲಿ sir, thank you so much.
ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಗಳಿಗಿಂತ ಹೆಚ್ಚು ಸದ್ದು ಮಾಡಿದ್ದು ಚಿಕ್ಕಬಳ್ಳಾಪುರ ಶಾಸಕ Pradeep Eeshwar ಅವರಿಂದಾಗಿ. ನಮಗೂ ಅವ್ರಿಗೂ ಒಂಥರ ಫ್ರೆಂಡ್ಶಿಪ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುತ್ತೆ ಅವಾಗ ಅವಾಗ. ಈ ಹಿಂದೆ ಹಾಸನ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಪ್ರೀತಮ್ ಗೌಡ್ರು ಚಾಲೆಂಜ್ ಮಾಡಿದ್ರು, ನಾನು ಗೆಲ್ತೀನಿ, ಗೆದ್ರೆ ಇಷ್ಟು ಲೀಡಲ್ಲಿ ಗೆಲ್ತೀನಿ, ರಾಜೀನಾಮೆ ಕೊಡ್ತೀನಿ ಅಂತ. ಸೋತಿದ್ರು. ಇದೀಗ Pradeep Eeshwar ಕೂಡ ಸವಾಲನ್ನ ಹಾಕಿದ್ರು. ಇದೇ ಕರ್ನಾಟಕ ಟಿವಿ ಲೋಗೋ ಜೊತೆ ಮಾತನಾಡಿ, ಯಾವುದೇ ಕಾರಣಕ್ಕೂ Sudhakar ಗೆ ಗೆಲ್ಲೋದಕ್ಕೆ ಬಿಡೋದಿಲ್ಲ, Sudhakar ನ ನಾನು ವಿಧಾನ Pradeep Eeshwar ಬಗ್ಗೆ.
ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ? ಏನಾಗಿದೆ?
Sudhakar ನ ಗೆಲ್ಲಕ್ ಬಿಡೋದಿಲ್ಲ. ಇನ್ನು ಚಿಕ್ಕಬಳ್ಳಾಪುರದ ಎಕ್ಸಾಕ್ಟ್ ಲೀಡ್ ಗೊತ್ತಾಗ್ಬೇಕು.
ಹಾ,
ಚಿಕ್ಕಬಳ್ಳಾಪುರ ಸಿಟಿಲಿ ಒಂದ್ ಲೀಡ್ ಅಲ್ಲಿ ಗೆದ್ರು ಕೂಡ ರಾಜೀನಾಮೆ ಕೊಡ್ತಾರೆ.
ಟೀ ತಗೋಬರ ಜಯಂತ, ಟೀ ಒನ್ ಟೀ ಟೀ.
Pradeep Eeshwar ರಾಜೀನಾಮೆ ಕೊಡ್ತೀನಿ ಅಂದಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಯಾವ ಕಾರಣಕ್ಕೂ ಗೆಲ್ಲಕ್ ಬಿಡಲ್ಲ Sudhakar ನ ಅಂತ ನೀವೇ ಫಸ್ಟ್ ರಿಯಾಕ್ಷನ್ ಕೊಟ್ಬಿಡಿ.
ಯಾರು Pradeep Eeshwar? ಸನ್ಮಾನ್ಯ Pradeep Eeshwar ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರು. ಬಟ್ ಅವ್ರು ನುಡಿದಂತೆ ನಡೀತಾರೆ, ಮಾತಿಗೆ ತಪ್ಪಲ್ಲ. ನಾನೇ ಎಕ್ಸ್ಟ್ರಾ ಮಾತಾಡಲ್ಲ, ಯಾಕೆಂದ್ರೆ ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಆಗಷ್ಟಲ್ಲಿ ರಾಜೀನಾಮೆ ಕೊಟ್ಟಿರ್ತಾರೆ ಅಂತ ಭಾವಿಸಿರ್ತೀನಿ. Because ಅವ್ರು ಯಾವತ್ತೂ ಡೈಲಮಾದಲ್ಲೇನಿರಲ್ಲ, ಮಾತಿಗೇನು ತಪ್ಪಲ್ಲ.
ಮಾತಿಗೆ ತಪ್ಪಲ್ಲ.
ಸೊ ಹಾಗಾಗಿ Sudhakar ಅವ್ರನ್ನ ಲೋಕಸಭೆ ಮೆಟ್ಲತ್ತಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ನಾನು ಆಗ ಮಧ್ಯೆ ಮಾತಾಡ್ತಾ ಹೇಳಿದ್ದೆ, ಅವ್ರಿಗೆ ಆ ಕೆಪಾಸಿಟಿ ಇದೆ, MLA ಮೆಟ್ಲತ್ತಕ್ಕೆ ಬಿಟ್ಟಿರಲಿಲ್ಲ ಇವರು. Pradeep Eeshwar ಪವರ್ಫುಲ್ ಪರ್ಸನ್, ಲೋಕಸಭೆ ಮೆಟ್ಲತ್ತಕ್ಕೆ ಬಿಡಲ್ಲ ಅಂತ ಅನ್ಕೊಂಡಿದ್ದೆ. ಅವರು ಒಂದೋಟ್ ನಾನು ಗೆಲ್ಲ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಈಗ ನಾನು ಗೆದ್ಬಿಟ್ಟಿದ್ದಾರೆ, Sudhakar ಗೆದ್ಬಿಟ್ಟಿದ್ದಾರೆ.
ಹೌದು,
ಸೊ ಇದೆಲ್ಲ ನೋಡಿದ್ಮೇಲೆ ಸಂಜೆ ಒಂದ್ಸರಿ public TV Ranganath sir bulletin ನೋಡಿದ್ಮೇಲೆ I think resign ಮಾಡ್ಬೋದೇನೋ, don't know.
Pradeep Eeshwar. S S, ಹಿರಿಯ ಪತ್ರಕರ್ತರಾಗಿ ನೀವು ಕೂಡ ಸಾಕಷ್ಟು ಜನ ರಾಜಕಾರಣಿಗಳನ್ನ, ಸಾಕಷ್ಟು ಚುನಾವಣೆಗಳನ್ನ ನೋಡಿರ್ತೀರಾ. Pradeep Eeshwar ಏನ್ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಅದು ಹಿಸ್ಟ್ರಿ, ಖಂಡಿತವಾಗ್ಲೂ ಅಲ್ಲಿ ಯಾವುದೇ ವಿಚಾರದಲ್ಲಿ ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಆದ್ರೆ ಆ ನಂತರದಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಹೇಳಿಕೆಗಳು, ಅಥವಾ ನಾನು ರಾಜೀನಾಮೆ ಕೊಡ್ತೀನಿ, ಅವ್ರು ಹೇಳಿದ್ರು ಚಿಕ್ಕಬಳ್ಳಾಪುರದಲ್ಲಿ ಅಂದ್ರೆ ಅವರ ಕಾನ್ಸ್ಟಿಟ್ಯೂನ್ಸಿಲಿ ಒಂದೇ ಒಂದು ಲೀಡ್ ಹೆಚ್ಚಾಗಿ ಬಿಜೆಪಿಗೆ ಬಂದ್ರು ರಾಜೀನಾಮೆ ಕೊಡ್ತೀನಿ ಅಂತ. ಎಕ್ಸಾಕ್ಟ್ ಸ್ಟಾರ್ಟ್ಸ್ ಇನ್ನೂ ಬರಬೇಕು. ಜೊತೆಯಲ್ಲಿ ಅದಕ್ಕಿಂತ ಮುಂಚೆ ಹೇಳಿದ್ರೆ ಯಾವ ಕಾರಣಕ್ಕೂ ಲೋಕಸಭೆ ಮೆಟ್ಲನ್ನ ಹತ್ತಕ್ ಬಿಡಲ್ಲ, ಗೆಲ್ಲಕ್ ಬಿಡಲ್ಲ Sudhakar ಗೆ.
ಆಕ್ಚುಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನ ಡೈಲಾಗಿಗೆ ತುಂಬಾ ಮಾರು ಹೋಗ್ಬಿಡ್ತಾರೆ.
ಓಕೆ, ತೆಲುಗು ಡೈಲಾಗ್ಗಳು
ನನಗೆ ಹಂಗ ಅನಿಸ್ತಾ ಇದೆ. ಎಸ್ ತೆಲುಗು, ಯಾಕಂದ್ರೆ ಅಲ್ಲೆಲ್ಲ ಮಾಸ್ ಆಡಿಯನ್ಸ್ ಇರೋದು. ಹಂಗಾಗಿ ತೆಲುಗು ಡೈಲಾಗ್ ಹೊಡೆದು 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 ಅವರು ಪಾಪ ಹೇಗೋ ಒಂದು ಗೆದ್ರು. ಬಟ್ ಗೆದ್ದಾದ್ಮೇಲೆ ಅನಿಸ್ತು ಅವ್ರಿಗೆ, ಓ ಇದು ಸಿನಿಮಾನ ಅಂತ ಅನಿಸ್ತು. ಸಿನಿಮಾ 2 ಅವರ್ಸ್ ಬಿಟ್ಮೇಲೆ ಹೆಂಗ್ ಅನ್ಸುತ್ತೆ ಹೇಳಿ, ಇಷ್ಟೇನಾ ಅಂತ ಅನ್ಸ್ಬಿಡುತ್ತಲ್ಲ. ಈಗ ಆ ಕ್ಷೇತ್ರದ ಜನಕ್ಕೆ ಒಂದು ಏನೋ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇತ್ತು.
ಥಿಯೇಟರ್ ಹೊರಗೆ ಬಂದಂಗೆ.
ಹೊರಗೆ ಬಂದಾಗ ಆ ಗುಂಗಿತ್ತು, ಆ ಗುಂಗಿಂದ ಹೊರಗೆ ಬಂದ್ರು. ಸೊ ಈಗ ರಾಜಕೀಯ ಅನ್ನೋದೇ ಒಂದು ದೊಂಬರಾಟ, ಬರೀ ರಾಜಕಾರಣಿಗಳು ಆಶ್ವಾಸನೆ ಅಥವಾ ಡೈಲಾಗು ಈ ತರದ ನಡೀತದೆ. Pradeep Eeshwarದು ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ಅಂದ್ರೆ ಅವ್ರು ಗೆದ್ರು, ಸರ್ಕಾರ ರಚನೆ ಆಯ್ತು, ಓ ಇನ್ನು ತುಂಬಾ ಪವರ್ ಆಗಿ ನಾನು ಏನೋ ಹೇಳಿದ್ರು ನಡೀತದೆ, ಜನ ನಂಬಿಡ್ತಾರೆ ಅನ್ನೋ ಥರದ್ದು ಡೈಲಾಗ್ಗಳು ಹೇಳ್ತಾ ಇದ್ರು. ಸೊ Sudhakar ವಿಚಾರದಲ್ಲೂ ಕೂಡ ಹಾಗೆ ಮಾತಾಡಿದ್ರು ಅವರು.
ನೀವು ಹೇಳ್ದಂಗೆ ಅವ್ರನ್ನ ಲೋಕಸಭೆ ಮೆಟ್ಲು ಹತ್ತಕ್ ಬಿಡೋದಿಲ್ಲ. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಲೀಡ್ ತಗೊಳ್ಳಿ ನೋಡೋಣ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಲೀಡು ಅದು ಸೆಕೆಂಡ್ರಿ, ಗೆಲುವು ಅನ್ನೋದು ಮುಖ್ಯ ಆಗುತ್ತೆ. ಒಂದು ಹೋಟೆಲ್ ಗೆದ್ರು ಅವ್ರು ಗೆದ್ದಂಗೆ. ಸೊ ಈಗ Sudhakar ಗೆದ್ದಿದ್ದಾರೆ. Pradeep Eshwar what next ಗೊತ್ತಿಲ್ಲ, ಅವರು ನುಡಿದಂತೆ ನಡೀತಾರೆ. ಯಾಕಂದ್ರೆ ಪಾಪ ಅವರು ಹೇಳಿದ್ರು, ನಾನು ಗೆದ್ಮೇಲೆ ಎಲ್ಲಾ ಪ್ರತಿ ಮನೆ ಮನೆಗೆ ಹೋಗ್ತೀನಿ ಅಂತೇಳಿ. ಅದು ಮಾಡಿದಾರೆ ಕೂಡ. ಒಬ್ಬ ಶಾಸಕರಾಗಿ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಅವರು ಗೆದ್ದ ಮೇಲೆ ಮನೆ ಮನೆಗೆ ಹೋದ್ರು, ಬಡವ್ರ ಮನೆಗೆ ಹೋದ್ರು, ಕೂತ್ಕೊಂಡ್ರು, ಊಟ ಮಾಡಿದ್ರು, ನೀರ್ ಕುಡಿದ್ರು, ತೆಲುಗುನಲ್ಲೇ ಪಾಪ ಮಾತಾಡ್ಕೊಂಡು ತುಂಬಾ ಆತ್ಮೀಯತೆಯಿಂದ ಮಾಡ ಅದು ಬೇಕು ಒಬ್ಬ ಜನಪ್ರತಿನಿಧಿಗೆ ಇರಬೇಕಾದಂತ ಕಾಳಜಿ ಅದು. ಆ ಕಾಳಜಿ ಇದೆ. ಸೊ Sudhakar ಮೇಲೆ ಏನು ತುಂಬಾ ಏನು ರಾಜಾರೋಷವಾಗಿ ಮಾತಾಡಿದ್ರು, ಆಕ್ರೋಶಭರಿತವಾಗಿ ಮಾತಾಡಿದ್ರು. ಸೊ ಜನ ಬದಲಾದ್ರು. ಅಂದ್ರೆ ಇಮ್ಮಿಡಿಯೇಟ್ಲಿಗೆ ಜನಗಳಿಗೆ ಅರ್ಥ ಆಯ್ತು, ಮಾತು ಅಷ್ಟೇ ಅಲ್ಲ, ಮಾತಿನ ಜೊತೆಗೆ ಅಭಿವೃದ್ಧಿ ಕೂಡ ಮುಖ್ಯ ಅನ್ನೋದು. ಸೊ Sudhakar ಹಿಂದೆ ಸೋತಿದ ಕಾರಣ ಬೇರೆ ಹಲವಾರು ಇತ್ತು. ಜನ Sudhakar ಬಗ್ಗೆ ಮಾಡಿದಂತಹ ಆರೋಪಗಳಿಗೆ ಬದಲಾವಣೆ ತಂದ್ಕೊಂಡ್ರು. ಸೊ Sudhakar ನ MLA election ಸೋಲ್ಸಿದ್ರು. ಆದ್ರೆ
Sudhakar ಅವರು ಕೂಡ ಇದೇ ರೀತಿಯ ಮಿಸ್ಟೇಕ್ ಅನ್ನ ಮಾಡ್ಕೊಂಡಿದ್ರು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ. ಸಚಿವರಾಗಿದ್ದವನು, ಆರೋಗ್ಯ ಸಚಿವರಾಗಿದ್ದವರು, ಹೀಗಾಗಿ ನಾನು ಸೋಲ್ಸಕ್ಕೆ ಆಗಲ್ಲ ಯಾರ ಕೈಲೂ, ನಾನು ಗೆದ್ದೇ ಗೆಲ್ತೀನಿ ಅಂತ ನಡೆಯೋ ಮನುಷ್ಯ ಎಡವೋದ್ ಸಹಜ. ಆ ತಪ್ಪನ್ನ ತಿದ್ಕೊಂಡು ಸೋತ್ ಮೇಲೆ ಕೂಡ ಕ್ಷೇತ್ರದ ಜನರ ಜೊತೆಯಲ್ಲಿ ಇದ್ಕೊಂಡು, ಇಲ್ಲ ನನಗೆ ವಿಧಾನಸಭೆಯಲ್ಲಿ ಅವಕಾಶ ತಪ್ತು, ಇನ್ನು 5 ವರ್ಷ ಕಾಯೋದ್ಕಿಂತ ನಾನು ಜನಸೇವೆಗೆ ಲೋಕಸಭೆಗೆ ಬರ್ಲೇಬೇಕು ಅನ್ನೋ ಕಾರಣಕ್ಕಾಗಿ ಬಂದ್ರು, ಗೆದ್ರು. ಈಗ Pradeep Eeshwar ಅವರು ಕೂಡ ಶಾಸಕರಾಗಿ 1 ವರ್ಷ ಆಗಿದೆ, ನುಡ್ದಂತೆ ನಡೀತಾರೆ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂದ್ರೆ ಆ ಬದ್ಧತೆ ಇರಬೇಕು. ಈಗ ಎಲ್ಲವೂ ಲೆಕ್ಕಾಚಾರಗಳನ್ನ ನೋಡ್ಬೇಕು. ಒಟ್ನಲ್ಲಿ ಅವರು ಹೇಳಿದ್ದು ಯಾವುದೇ ಕಾರಣಕ್ಕೂ Sudhakar ನ ಲೋಕಸಭೆ ಮೆಟ್ಲತ್ತಾಗ ಬಿಡೋದಿಲ್ಲ ಅಂತ ಫಲಿತಾಂಶ ಬಂದಾಗಿದೆ.
ಎಸ್ ಸರ್, Sudhakar ಗೆ ಒಂದು ಸಮಸ್ಯೆ ಇತ್ತು, ಜನಗಳು ನಮ್ಮನ್ನ ಹೇಗ್ ನೋಡ್ತಾರೆ, ಹೇಗ್ ಸ್ವೀಕರಿಸ್ತಾರೆ ಅನ್ನೋದು. ಅದು ಈಗ MP election ಅಲ್ಲಿ ಗೊತ್ತಾಯ್ತು. ಪ್ರೀತಿ ಮಾಡಿದ್ರು, ಜನ ಓಟ್ ಹಾಕಿದ್ರು, what ever. ಅಂದ್ರೆ BJP ಮತ್ತು JDS ಎರಡೂ ಕೂಡ ಮೈತ್ರಿ ಆಗಿರೋದ್ರಿಂದ ಅವ್ರಿಗೆ ಇದೊಂದು ಪ್ಲಸ್ ಆಯ್ತು ಅಂತ ಅನ್ಸುತ್ತೆ. ಆಮೇಲೆ Sudhakar ಗೆ ಈ ಮೂಲಕ ಅಂದ್ರೆ MP election ಮೂಲಕ ಗೆಲುವು ಸಾಧಿಸೋದ್ರ ಜೊತೆಗೆ ಒಂದು ಏನು ಅವರ ಸೇಡನ್ನ ತೀರ್ಸ್ಕೊಂಡ್ರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ ವೀಕ್ಷಕರೇ, ಎನಿವೆ ಈ ವಿಡಿಯೋನ ನೋಡ್ತಿರೋ ಚಿಕ್ಕಬಳ್ಳಾಪುರದ ಮತದಾರರು ನಿಮ್ಮ ಫಲಿತಾಂಶದ ಬಗ್ಗೆ ಕಾಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಿಮ್ಮ ಚಿಕ್ಕಬಳ್ಳಾಪುರ ನಗರ ಕ್ಷೇತ್ರದ ಶಾಸಕರೇ ಇದ್ರು ಗೆಲ್ಸೋಕ್ ಬಿಡೋದಿಲ್ಲ ಅಂತ Sudhakar ಅವ್ರು ಗೆದ್ದಿದ್ದಾರೆ. Pradeep Eeshwar ಅವರ ಆಡಳಿತ, ಕಳೆದ 1 ವರ್ಷದ ಆಡಳಿತದ ಬಗ್ಗೆ ಕೂಡ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದಗಳು.